Hubli Dharwad ದಲ್ಲಿ ಸಂಪೂರ್ಣವಾಗಿ ನಡೀತಿರೋದು, ನಾವು ಹೊರಗಿನ ಪ್ರಪಂಚದ ಬಗ್ಗೆ ಮಾತಾಡೋದಕ್ಕಂತ ನಮ್ಮ ಸುತ್ತಮುತ್ತಿದ್ದ ವಿಚಾರ ಮಾಡಿದರೆ ಇಲ್ಲಿ ಸಂಪೂರ್ಣವಾಗಿ ಯಾವುದೋ ಒಂದು ಪಕ್ಷಕ್ಕೆ ಬೆಂಬಲವಾಗಿ ನಿಂತು ಬಿಡೋದು. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವರು ಸಂವಿಧಾನ ಅನ್ನೋದು ಮೊದಲು ಇವ್ರಿಗೆ ಗೊತ್ತಿಲ್ಲ, ಯಾರು ಹೋರಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಿಲ್ಲ, ಸಂವಿಧಾನದಾಗ ಮೂಲ ಏನಂತ ಇವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂದಮೇಲೆ ಇವ್ರು ಮತ್ತು ಹೋರಾಡಿ ಉಪಯೋಗ ಇಲ್ಲ. ಇವರು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಇವು ಸಂಘಟನೆಗಳು ಅನ್ನೋದಕ್ಕಂತೂ ಇವರು ಒಂಥರ ಪಾಲಿಸಿ, ಇವರು ಬದುಕೋ ಸಲುವಾಗಿ ಸಂಘಟನೆಗಳ ಹೆಸರ ಮೇಲೆ ರಾದ್ಧಾಂತ ಮಾಡ್ತಾ ಇರೋದು. ಈ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ Hubli Dharwad ದಾಗೆ. ಪ್ರತಿ ಸಂಘಟನಾ ನಾಯಕನ ಮೇಲೂ ಕ್ರಿಮಿನಲ್ ಮೊಕದ್ದಮೆಗಳದಾವು, ರೌಡಿ ಶೀಟರ್ಸ್ ಅದಾವೆ. ಅಂಥವ್ರು ಇವತ್ತು ಬಂದು ರೋಡಿಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವರು ಯಾವ ರೀತಿ ಬೆಳೆದ್ಬಿಟ್ಟಾರೆ Hubli Dharwad ದಾಗ ಅಂದರೆ, ಇವ್ರಿಗೆ ಸಂವಿಧಾನ ಹೇಳ್ಕೊಳಕ್ಕೆ ಸಂವಿಧಾನ, ಇವ್ರ ಜೀವನ ನಿಜ ಜೀವನದಲ್ಲಿ ಸಂವಿಧಾನ ಎಲ್ಲಿನೂ ಫಾಲೋ ಮಾಡೋದಿಲ್ಲ ಇವರು. ಇವ್ರ ಬದುಕಾಗಲಿ, ಇವ್ರ ಉದ್ಯೋಗ ಆಗಲಿ, ಇವ್ರು ಯಾವುದೂ ಸಂವಿಧಾನ ಇಲ್ಲ. ಸಂವಿಧಾನ ಇವ್ರಿಗೆ ಬೇಕಾಗಿರೋದು ಯಾಕೆ? ಒಂದು ಪ್ರೊಟೆಕ್ಟಿಂಗ್ ಪಾರ್ಟ್ ಆಗಿಬಿಟ್ಟಿದೆ. ಇದು ಪೊಲೀಸ್ ಇಲಾಖೆ ಗೊತ್ತಿದ್ದು ಪೊಲೀಸ್ ಇಲಾಖೆನೂ ವಿಫಲವಾಗ್ತಾ ಇದೆ. ಅಂಥವರೇ ಲೀಡರ್ಗಳಾಗ್ತಾ ಇದ್ದಾರೆ. Hubli Dharwad ದಾಗ ಲೀಡರ್ಗಳು ಯಾರು ಆಗ್ತಾ ಇದ್ದಾರೆ ಅಂದರೆ, ಗೂಂಡಾ ಮಾಡೋರು, ಗುಂಡಾಗಿರಿ ಮಾಡೋರು, ದಾದಾಗಿರಿ ಮಾಡೋರು, ಜಾತಿ ಜಾತಿಗಳ ನಡುಗ ವೈಷಮ್ಯ ತುಂಬೋರು, ಇಂಥವರೇ ನಾಯಕರಾಗ್ತಾ ಇದ್ದಾರೆ. ಇವ್ರಿಗೇನೂ ಕೆಲಸ ಇಲ್ಲ. ಇವ್ರದ್ದು ಬೇಸ್ ಅಜೆಂಡಾ ಏನಂದರೆ, ದೇಶ ಉದ್ಧಾರ ಆಗಬೇಕು, ಜನರು ಉದ್ಧಾರ ಆಗಬೇಕು, ಜನರಿಗೆ ಲಾಭ ಆಗಬೇಕು ಅನ್ನೋದು ಯಾವುದೂ ಇಲ್ಲ. ತಾವು ಉದ್ಧಾರ ಆಗಬೇಕು. ಸರಿ ಹೋಗಲಿ, ಇವರು ಉದ್ಧಾರ ಆಗ್ತಾ ಇದ್ದಾರೆ, ಇವ್ರು ಜನರನ್ನು ಜನಸಮೂಹವನ್ನು ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ, ಅದೂ ಇಲ್ಲ. ಯಾವನೋ ಒಬ್ಬನೇ ಉದ್ಧಾರ ಆಗೋದು, ಒಂದು ಸಮೂಹದ ಹೆಸರು ಹೇಳ್ಕೊಳ್ಳೋದು, ಒಂದು ಜಾತಿ ಹೆಸರು ಹೇಳ್ಕೊಳ್ಳೋದು, ಒಬ್ಬನೇ ಉದ್ಧಾರ ಆಗೋದು. ಇದು Hubli Dharwad ದಲ್ಲಿ ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ್ರೆ ಇಂಥವು ಬಂದ್ಗಳು ಆಗೋದೇ ಇಲ್ಲ. ಯಾಕಂದ್ರೆ ಈಗ ನೀವು ನಾಯಕನಾಗಿ ಬೆಳೆದವ ಅವನು ಇನ್ನೊಬ್ರಿಗೆ ಮಾದರಿ ಆಗಿರಬೇಕು. ಆ ಮಾದರಿತನವನ್ನೇ ಇಲ್ಲ ಈ ನಾಯಕರುಗಳಲ್ಲಿ. ಇವ್ರು ಪ್ರತಿಯೊಬ್ಬರು, ನೀವು ಎಷ್ಟು ಮಂದಿ Hubli Dharwad ದಾಗ ಎಷ್ಟು ಸಂಘಟನೆಗಳದಾವೋ ಅಷ್ಟು ಸಂಘಟನೆ ನಾಯಕನ ತಗೋರಿ. ನೀವು ತಗೊಂಡು ಒಂದು ವಿಶ್ಲೇಷಣೆ ಪೊಲೀಸ್ ಇಲಾಖೆಯಿಂದ ವರದಿ ತಗೋರಿ ನೀವು ಪತ್ರಕರ್ತರು. ಯಾರ್ಯಾರ ಮೇಲೆ ಎಷ್ಟೆಷ್ಟು ಕ್ರಿಮಿನಲ್ ಕೇಸುಗಳದಾವು, ಎಷ್ಟು ಮಂದಿ ಮೇಲೆ ರೌಡಿ ಶೀಟರ್ಸ್ ಅದಾವು, ಅವರೆಲ್ಲ ನಾಯಕರು ಜನರಿಗೆ. ಇವರು ವಿದ್ಯೆ ಇಲ್ಲದ ಇರೋ ಕೆಲವೊಂದು ಮಂದಿ ಇರ್ತಾರೆ, ಸಾಮಾನ್ಯ ಜ್ಞಾನ ಇರೋದಿಲ್ಲ, ಸಂವಿಧಾನ ಅಂದರೆ ಸಂಪೂರ್ಣವಾಗಿ ಗೊತ್ತಿರೋದಿಲ್ಲ. ಅವ್ರಿಗೆ ಏನಿರ್ತದೆ ಪಾಪ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಒಂದು ಪ್ರೀತಿ, ಭಕ್ತಿ, ಒಂದು ಅಪೇಕ್ಷೆ ಇರ್ತದೆ ಅವ್ರ ಮೇಲೆ. ಅಂಥವ್ರನ್ನು ಪುಸಲಾಯಿಸ್ತಾ ಇದ್ದಾರೆ ಇವರು. ತಪ್ಪು ತಪ್ಪು ಮಾರ್ಗದರ್ಶನ ಮಾಡಿ ಅಂಥವನ್ನು ಮೋಸ ಮಾಡ್ತಾ ಇದ್ದಾರೆ, ಮೋಸ ಮಾಡಿ ರಸ್ತೆಗೆ ಇಳಿಸ್ತಾ ಇದ್ದಾರೆ. ಅವ್ರಿಗೆ ಮತ್ತು ಮುಂದೆ ಇವತ್ತು ಒಂದು ಈ ದಿನ ದಾಟಿದರೆ ಮತ್ತು ಮುಂದೆ ಅವ್ರನ್ನ ಲೆಕ್ಕಕ್ಕೆ ಇರೋದಿಲ್ಲ. ಮತ್ತು ಇವರು ತಾವು ಬೆಳೆಯೋದೇ ನೋಡ್ಕೊಳ್ಳೋದು. ಪ್ರತಿಯೊಂದು ನಾನು ಸಂಘಟನೆ ಹತ್ತಿರವಾಗಿ ನೋಡಿ ನಾನು ಏನೇನು ಟಿಕಾನಿ ನಾಲ್ಕನೇ ರೊಕ್ಕ ಇಲ್ಲದವ ಸಹಿತ ಇವತ್ತು ಕೋಟ್ಯಾಧಿಪತಿ ಆಗಿದ್ದಾರೆ Hubli Dharwad ದಾಗೆ. ಎದುರು ಹೆಸ್ರ ಮೇಲೆ ಬೇರೆ ಏನೂ ನೌಕರಿ ಇಲ್ಲ, ಓನ್ಲಿ ಸಂಘಟನೆ. ಹೆಂಗೆ ಎಲ್ಲಿ ಬರ್ತಾ ಇದೆ ಅವ್ರಿಗೆ ದುಡ್ಡು, ಎಲ್ಲಿಂದ ಬರ್ತಾ ಇದೆ, ಯಾರು ಕೊಡ್ತಾ ಇದ್ದಾರೆ, ಏನು ದುಡಿಮೆ ಐತಿ ಇವ್ರದ್ದು?
ಸೊ ಇದು ನೀವು ಪತ್ರಕರ್ತರಾಗಿ ನೀವು ಅದು ಮುನ್ನೆಲೆಗೆ ತಗೊಂಡು ಬರ್ರಿ. ಪೊಲೀಸರ ಜೊತೆಗೆ ನಿಮ್ದು ಏನಾರ ಫೈಂಡ್ ಔಟ್ಸ್ ಇದ್ರೆ ಅವ್ರ ಕಡೆ ಹಂಚ್ಕೋರಿ. ಇಂಥವ್ರ ನಾಯಕರು ಹೋಗ್ಬೇಕು ಫಸ್ಟ್. ನಾಯಕರು ಇಂಥವ್ರ ನಾಯಕರಾಗಿ ಉಳ್ಕೊಂಡ್ರೆ Hubli Dharwad ದಾಗ ಎಂದಿಗೂ ಸುಧಾರಣೆ ಆಗೋದಿಲ್ಲ. ಇದು ಒಂದು ಬಂದಲ್ಲ, ಹಿಂದೆ ಭಾಳ ನಡೆದವ. ಒಂದು ಬಂದು ಒಂದು ನೋಟಿಸ್ ಕೊಡೋದು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ, ಒಂದು ಬಂದ್ ಮಾಡೋದು, ಅದ್ರ ಮೇಲೆ ಮತ್ತು ದುಡ್ಡು ಮಾಡೋದು. ಇದು ಒಂದು ಟ್ರಂಪ್ ಕಾರ್ಡ್ ಆಗಿಬಿಟ್ಟಿದೆ. ಇದು ನಮ್ಮ ಸಂಘಟನೆಗಳನ್ನೋದು ಒಂದು ಟ್ರಂಪ್ ಕಾರ್ಡ್. ಇವರು ಬದುಕ ವ್ಯವಸ್ಥಿತವಾಗಿ ಜಾಲ ಅವ್ರದ್ದು ಮಾಮೂಲಿ ಹಫ್ತಾ ವಸೂಲಿ ಮಾಡ್ತಾರೆ ಇವರು. ಹಫ್ತಾ ವಸೂಲಿ ಮಾಡೋರು ಅದಾರ ಕೆಲವೊಂದು ಮಂದಿ. ನಾನು ಇವರು ಅಂತ ಹೆಸರು ಒಡೆದು ಹೇಳೋದಿಲ್ಲ, ಕೆಲವೊಂದು ಮಂದಿ ಅವರು ಅದಾರ. ಅದು ಪೊಲೀಸ್ ಇಲಾಖೆಗೂ ಗೊತ್ತು, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಡಿಪಾರ್ಟ್ಮೆಂಟ್ಸ್ ಗೊತ್ತು, ಇಂದು ಇವನು ಹಫ್ತಾ ವಸೂಲು ಮಾಡೋಕ್ಕೆ ನಾಯಕನಾಗಿದ್ದಾನೆ ಅಂತೇಳಿ. ಆದರೆ ಅವ್ರ ಮೇಲೆ ಯಾವ ಕ್ರಮನೂ ತಗೊಳ್ಳೋದಿಲ್ಲ. ಜೈ ಹಿಂದ್.